Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ನಿನ್ನೆನೇ ಹೇಳಿದೆ ಪಾರ್ಟ್ ಟೂ ವೀಡಿಯೋ ಹಾಕ್ತೀನಿ ಅಂತ. ಸೊ ನಿನ್ನೆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಮದುವೆ ಪ್ರಿಪ್ರೇಷನ್ ವ್ಲಾಗ್ಸು ಮತ್ತು ಇವತ್ತು ಮೆಹಂದಿ ವ್ಲಾಗ್ ಎಲ್ಲ ಹಾಕ್ತಾಯಿದ್ದೀನಿ. ಹುಡುಗಿ ರೆಡಿಯಾಗಿ ಫೋಟೋಸ್ ಎಲ್ಲ ತೊಗೊತಾ ಇದ್ಲು. ಆ್ಯಂಡ್ ನಮ್ಮ ತುಂಟು ಕೃಷ್ಣ ಇದ್ದಾನೆಲ್ಲ ನಮ್ಮ ಮನೇಲಿ, ಪುಟಾಣಿ, ಅವನಂತೂ ಏನೋ ಅವನದೇ ಲೊಗ್ದಲ್ಲಿ ಅವನೇನೋ ಇದ್ದ, ಚಪ್ಪಲಿ ಹೆಂಗೆ ಹಾಕ್ಕೊಳ್ಳೋದು ಅನ್ನೋ ಒಂದು ರಿಸರ್ಚ್ ನಡೆಸ್ತಾ ಇದ್ದಾನೆ ಅವನು. ಅವನೇ ಹಾಕೋಬೇಕಂತೆ. ಆಮೇಲೆ ಮುದ್ದಾಗಿ ಕಾಣಿಸ್ತಾ ಇದ್ದ. ಆ್ಯಂಡ್ ಡೆಕೋರೇಷನ್ ಎಲ್ಲ ಚೆನ್ನಾಗಾಗಿತ್ತು. ಫೋಟೋಗ್ರಫರ್ ಮತ್ತು ವೀಡಿಯೋಗ್ರಫರ್ ಎಲ್ಲ ಬಂದಿದ್ದರು, ನಾಗೇಶ್ ಟೀಮ್ ಅವರೇ. ಸೊ ಚೆನ್ನಾಗಾಯಿತು ಒಟ್ಟಿನಲ್ಲಿ. ನೀವು ನೋಡಿ ಎಲ್ಲರೂ. ನೆನ್ನೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರ. ತುಂಬ ಲೇಟ್ ಆಗೋಯ್ತು ನೆನ್ನೆ ವ್ಲಾಗ್ ಆಗೋಷ್ಟಕ್ಕೆ. ನಾನು ಯೂಶ್ವಲಿ ಬೆಳಗ್ಗೆ ಹನ್ನೊಂದು ಗಂಟೆ, ಹನ್ನೊಂದುವರೆ ಇಲ್ಲ ಹತ್ತು ಗಂಟೆಗೆ ಅಷ್ಟೊತ್ತಿಗೆ ಹಾಕ್ಬಿಡ್ತಿದ್ದೆ ವ್ಲಾಗ್. ಬಟ್ ನೆನ್ನೆ ಹೇಳಿದ್ನಲ್ಲ, ತುಂಬ ನನಗೆ ಲೇಟ್ ಆಗೋಯ್ತು. ಮೂರುವರೆ ನಾಲ್ಕು ಗಂಟೆಗೆ ನಾನು ಸಂಜೆ ವ್ಲಾಗ್ ಹಾಕಿದ್ದು. ಆದ್ರೂ ಒಂದು ಒಳ್ಳೆ ರೆಸ್ಪಾನ್ಸ್ ತೋರಿಸಿದ್ದೀರಾ. ಸೊ ನಿಮ್ಮೆಲ್ಲರಿಗೂ thank you so much, lots of love. And ಬನ್ನಿ ಇವತ್ತಿನ ವೀಡಿಯೋನ ನೋಡೋಣ. ತುಂಬ ರಾಗ್ ಇಟ್ಟಿರ್ತೀನಿ, ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ. ಅಲ್ಲಿ ಏನೇನಾಯಿತು ಏನು ಅಂತ ನೀವು ಕೇಳಿಸ್ಕೊಂಡು ಆ ಮೂಮೆಂಟಲ್ಲಿ ಇದ್ದು ಎಂಜಾಯ್ ಮಾಡ್ಬೋದು. ಸೊ ವ್ಲಾಗ್ ನೋಡಿ, ವ್ಲಾಗ್ ಇಷ್ಟ ಅಂದರೆ ಪ್ಲೀಸ್ ಲೈಕ್ ಮಾಡಿ.
ನಾನು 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 ಹಾಕ್ತೀನಿ.
ಇಲ್ಲಿ ವೀರು ಹಾಕೋ, ಇರೋ ಅವನೇ ಹಾಕೋತಾನೆ. ಇಲ್ಲಿ ನೋಡು ವೀರು, ಮಂಕಿ ಬಂತು. ನೀನು ಹಾಕೋ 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 ಬೇಗ. ಹಾಯ್ ಮಾಡು. ಹಾಯ್.
ಹ್ಞೂ ಮನೆ ಮುತ್ತ ಕೊಡು.
ಹಾಂ.
ಮುತ್ತು ಕೊಡು, ಮುತ್ತು ಕೊಡು, ಆಯ್ತು ಮುತ್ತು ಕೊಡು. ಹ್ಞೂ ಆಯ್ತು, ಇನ್ನೊಂದು ಮುತ್ತು ಕೊಟ್ಬಿಡಪ್ಪ.
ಅಮ್ಮ
ಇನ್ನೊಂದು ಕೊಟ್ಬಿಡಪ್ಪ, ಇನ್ನೊಂದು ಕೊಟ್ಬಿಡಪ್ಪ.
ಹೊಡಿತಾನೀಗ.
ನಾನು
ಸ್ವಲ್ಪ ನೋಡಲಿ ಅಷ್ಟು.
ಕಿಸಿತಾ
ಸ್ವಲ್ಪ ನೋಡು.
ನಾನು ಹಾಕ್ತೀನಿ, ನಾನು ಹಾಕ್ತೀನಿ ಒಂದು ಸತಿ.
ಇದೇನಿದು? ಹೋಗ್ಲಿ ಬಿಡು. ಸ್ವಲ್ಪ ಇದಾಯ್ತಲ್ಲ.
ಅಲ್ಲಿ ನಮ್ಮನ ಹತ್ರ ಇದಿಸ್ಕೋ ಒಂಚೂರು ಅರ್ಶಿನ ಹಾಕ್ಸೋಕು.
ಅರ್ಶಿನ ನೋಡು, ಕರೆಕ್ಟಾಗಿದೆಯಾ? ಸಾಕಲ್ಲ, ಸಾಕು ಬಿಡು.
ನೀ ಅವತ್ತೇ ಕರ್ಕೊಂಬ ಅಂದೆ ಅವಳನ್ನ.
ಟವಲ್ ಅಲ್ಲಿದೆ.
ಅಲ್ಲಿ ಆ ರೂಮಲ್ಲಿ ಇರಬೇಕು.
ಅಲ್ಲಿ.
ಇಲ್ಲ, ಅದು ಕೂರಲ್ಲ, ಕಲರ್ ಬರಲ್ಲ ಮೆಹಂದಿ.
ಏನು?
ನೀನು ಹಿಂಗೆ ಮುಂದೆ ಬಿಟ್ಕೊಂಡ್ರೆ ಮೆಹಂದಿ ಹಾಕೊಂಡು ಹಿಂಗೆ ಹಿಂಗೆ ಯಾವಾಗ ಹಿಂಗೆ ಎಳ್ಕೊತಾ ಇರ್ತೀಯ?
ಇದಾ?
ಹಾಂ
ಅದು ಕರ್ಲ್ಸ್ ಮಾಡಬೇಕು.
ಹ್ಞೂ, ಮುಖ ಮುಂದೆ ಬರ್ತಾ ಇರುತ್ತೆ. ಹಿಂಗೆ ಅನ್ಕೊಳ್ಳೋಕೆ ಯಾವಾಗ ಅನ್ಕೊಂತೀಯ?
ಬೇಡ.
ಸುವಾಸನ ಕರ್ದು ಕರ್ದು ಕಿವಿಯಿಂದ ಹಾಕೋ ಕಿವಿಯಿಂದ ಹಾಕೋ ಅಂತ ಕಿವಿಯಿಂದ ಹಾಕ್ಸ್ಕೋಬೇಕಾಗತ್ತೆ.
ಏನ?
ನೀನು ಇದೆಯಲ್ಲ ಅಂತ ಅಂತಾಳು.
ಹೇರ್.
ಅದು ಅಷ್ಟೊಂದು ಇದು ಹಾರ್ಡ್ ಇಲ್ವಲ್ಲ,
ನಂಬರ್ ತಗೊಂಡ್ರೆ
ಮತ್ತೆ ಕುಯ್ಕೊಂಡು ಯಾರು ನೀನೇ ಬರ್ಕೊಂಡ? ಏ, ಇದೆಲ್ಲ ಬೆಕ್ಕುಗಳು ಮಾಡಿದ್ದು.
ಅಕ್ಕ ತಂಗಿ ಇಬ್ರಿಗೂ ಬೆಕ್ಕಲ್ಲಿ ಚೆನ್ನಾಗಿ ಕುರುಪ್ಗಳು ಹಾಕಿದೆ. ನಂಗೆ ಈಗಲೇನು ಬೇಡ ಅಜ್ಜಿ, ನಿಂಗೂ ಹಾಕ್ಸ್ತೀನಿ ಒಂಚೂರು. ಹಾಂ, ಅಲ್ಲೋಡು ತಾತ ಹತ್ರ ಟೊಮೆಟೊ ಇಸ್ಕೊ ಒಂಚೂರು, ಒಂದು ಪೀಸ್ ಕೊಡಪ್ಪ ಟೊಮೆಟೊ. ಬೇಕಾ ನಿಂಗೆ ಟೊಮೆಟೊ?
ಏನ್ ಬೇಕು?
ಬಾಲಿ ಏನು ಫ್ರೂಟ್ ಇಲ್ವಮ್ಮ? ಫ್ರೂಟ್ಸು
ಆರೆಂಜ್ ಇಲ್ಲೆಲ್ಲ ಮುಚ್ಚಿಕ್ಕಿದ್ದೀನಿ, ಬೇಡವಂತೆ. ಇಲ್ಲಿ ಇಲ್ಲಿ ಇಲ್ಲಾದ್ರೆ ತಗೊಳ್ಳೆ. ನೋಡೆ, ಆರೆಂಜ್ ಕೇಳ್ದ, ಆರೆಂಜ್ ಕೊಟ್ರೆ ಬೇಡ ಅಂತಾನೆ.
ತಿನ್ನಲ್ಲ ಇರಮ್ಮ.
ಏನು ಬೇಕು ಚಿನ್ನ?
ಬೇಡ ವೀರು, ನೀನು ಕೆಲಸ ಮಾಡ.
ಇಲ್ಲಿ ವೀರು
ಅವ್ವ ಇಲ್ಲಿ ಬಂದು ಒಂಚೂರು ಇವನು ನಿಂತ್ಕೊಳ್ಳವ,
ಹಿಡ್ಕೊ,
ದಾಳಿಂಬೆ ದಾಳಿಂಬೆ ಕಟ್ ಮಾಡ್ಕೊಳ್ಳ ಅಷ್ಟೇ.
ನೋಡ್ಕೊಳವ. ಇಲ್ಲ ಹಸಿತ ನಿಂತ್ಕೊರಾಜು, ತುಲಿ ಎಳ್ಕೊರಾಜು ನೀನು ಹಂಗೆ.
ತಿನ್ನು ತಿನ್ನು
ಹಾ ಏನ್ ಏನವ
ತಿನ್ನು. ನೋಡಮ್ಮ ಹಿಂಗೆ ಎಸಿತಾನೆ ಕೊಬ್ಬು ಕಣ.
ನೋಡ್ದಾ?
ಡಸ್ಟ್ಬಿನ್ ಇದು ಶಿಂಕಿಗೆ ಹಾಕೋ, ಹಾಕೋ ಶಿಂಕಿಗೆ.
ಶಿಂಕುಗಾಕು, ತುಲಿಬೇಡ ವೀರು. ಬೇಡ ಮರಿ ನೀನು.
ಏನಕ್ಕೆ ಹೋಗ್ತಾನೆ ನನ್ನ?
ಅವನ್ನ ಒಂಚೂರು ನೋಡ್ಕೊಳವ.
ಆಮೇಲೆ
ಇಲ್ಲಿ ಬಂದು ಎಳೆತ ಖರ್ಚು ಪೆಸ್ಬಿಟ್ಟ, ಎಳೆದು ಬಿಡ್ತಾವನೆ ಕಣವ, ಅದಕ್ಕೋಸ್ಕರ.
ಅವರ ಅವರ ಅಮ್ಮನ ತಗೊಂಡು ಮನಿಕೋಬೇಕು ಅನ್ನಿಸ್ಯ ಅದಕ್ಕೆ ತೂರ್ತಾ ಇದ್ದ ಮನಸ್ಕೊಂಡೆ.
ಅವನಿಗೆ ನಿದ್ದೆ ಬಂದು ಬರ ಅತ್ತೆ. ಏನು ಮಾಡ್ತಾ ಇದೆಯಮ್ಮ?
ಒಂಚೂರು ವಾಂಗಿಬಾತ್ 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 ಅಂದ್ರೆ ದಮ್ ಹಾಕಿ ಮಾಡ್ತಾ ಇದ್ದೀನಿ.
ಹಾಂ, ವಾಂಗಿ ಬಾ ಸ್ವೀಟು ಬಾತ್ ಥರ.
ಹಾಂ, ಆಮೇಲೆ ಸ್ವೀಟ್ ಪಾಯಸ, ಮತ್ತು ಕೊಂಚ ಮೊಸರು ಬಜ್ಜಿ ಏನಾರು ಮಾಡ್ತಾ ಇದ್ದೀವಿ.
ಆಮೇಲೆ ಇದು ಪಾಯಸ ಎಲ್ಲ ರೆಡಿನಾ?
ಅಪ್ಪ ನಾನು ಅಲ್ಲೋಡು ಸರ್
ವಾ ವಾ ವಾ, ಏನಿದು?
ರಾಜು.
ಹಿಡ್ಕ.
ಹಾಂ ಸಾಕು ಬಾ.
ಅವನ ಮೇಲೆ ಏನು ಮಾಡಿ
ಇಡು ತಾತ ಇಲ್ಲಿ. ಏ ಕಿತ್ತಪತಿ
ಕಿತಾಪತಿ ಕಿತಾಪತಿ ಹೆಂಗೆ ಹೆಂಗೆ ಟಾ ಹೊಡಿಯೋದು ತೋರ್ಸು. ಬಾ ಇಲ್ಲಿ ನೀನು ಒಂದು ನಿಮಿಷ ಬಾ.
ಬಾ ಬಾ, ಕೈಗೋಸಿ ಮೆಹಂದಿ ಹಾಕ್ಸೋ ನೀನು
ಹೆಂಗೆ ಮಾಡೋದು ತೋರ್ಸು.
ಅದೇ ಇದು ಹೇಳಿದ್ದು.
ಮಕ್ ಹೊಡೆದ್ಬಿಡ್ತದ ಬಾ.
ಗೊತ್ತಾಯ್ತು, ಇವಾಗ ಹೋಗಿ ತರ್ತೀನಿ.
ಹಂಗೆ ಅವ್ನು ಕರ್ಕೊಂಡೋಗ್ರ ಇಲ್ಲಿ ವೀನುನು.
ಯಾರನ್ನ? ಹಾಂ, ಕರ್ಕೊಂಡು ಹೋಗ್ತೀನಿ.
ಅಲ್ಲಿದ್ರೆ ಸುಮ್ಮನೆ ಇರ್ತಾನೆ, ಇಲ್ಲಾಂದ್ರೆ ಇಲ್ಲಿ ಹಿಂಸೆ ಕೊಡ್ತಾನೆ.
ಯಪ್ಪ.
ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ಸ್ಮೈಲ್, ಫೇಸ್ ಟು ಫೇಸ್ ನೋಡಿ. ನಾ
ಅಲ್ಲೋಡು ಮಾಮ ಏನೋ ಮಾಡ್ತಾನೆ.
ಕೈ ಹಿಂದೆ ಹೋಗಿ ಇದು. ಹಾಂ, ಕೈ ಕೊಡಿ ಇಬ್ರು.
ವೀರು.
ಹೋಗು ವೀರು, ಮಾಮ ಹತ್ರ ಹೋಗು.
ಹಾಗೆ.
ಮಾಮ ಬಾಯ್ಲಿ.
ಹಾಗೆ ಇರಿ, ಹಾಗೆ ಇರಿ. ಸ್ಮೈಲ್.
ಅಣ್ಣ, ಸ್ಮೈಲ್ ಮಾಡಿ, ಕರೆಕ್ಟಾಗಿ ಸ್ಮೈಲ್ ಮಾಡಿ. ಅಕ್ಕ ನೋಡಿ, ಫೀಲ್ ಬರಲಿ.
ಫೋರ್ ಟಚ್ ಮಾಡಿ ಹಾಗೆ. ಸ್ಮೈಲ್. ಓಕೆ ಅಕ್ಕ, ನಿಮ್ಮ ಫೇಸ್ ಈ ಕಡೆ ಇದೆ, ಸೇಮ್ ಸೈಡ್ ಹಾಗೆ. ಫೇಸ್ ಈ ಕಡೆ ಇದೆ. ಇವಾಗ ಟಚ್ ಮಾಡಿ. ಹಾಂ, ಹೌದು.
ಬ್ಯಾಗಲ್ಲಿ ಹಾಕ್ಬಿಡು.
ಇದು ಯಾವತ್ತಾದ್ರು
ವೆಜಿಟೇರಿಯನ್ ಎಲ್ಲ ನಾನ್ ವೆಜ್ ಆಗೋಗೋನು.
ಅಕ್ಕ, ಮುಂದೆ ನೋಡಿ. ಕೂದಲಿಂದ ಹಾಕೊಳ್ಳಿ ಅಕ್ಕ.
ದೊಡ್ಡದಾಗೈತೆ.
ಬಿಸಿಲು ಜಾಸ್ತಿ ಆಗುತ್ತೆ, ಬಿಸಿಲು ಜಾಸ್ತಿ ಇದೆ.
ಮಳೆ ಬರುತ್ತೆ ಅಂತ ಕೇಳಿ.
ಮಳೆ ಬರುತ್ತೆ ಅಂತ ಇಲ್ಲ ಹಾಕಿಲ್ಲ. ಪ್ಲಾನಿಂಗ್ ಇದ್ದಿದೆ ಬೇರೆ ಇನ್ನ.
ಮೇಲೆ ಅಂದ್ರೇನಾ?
ಇನ್ನ ಗ್ರ್ಯಾಂಡ್ ಆಗಿತ್ತು.
ಆ, ಅದ್ ಬೇಡ, ಹೇಳಕ್ಕಾಗಲ್ಲ ಯಾವಾಗ ಬರುತ್ತೆ ಬರಲ್ಲ ಅಂತ. ಇದೆ ಒಳ್ಳೆ ಸುಮ್ನೆ ಇರು. ಮತ್ತೆ ಆಮೇಲೆ ಅಲ್ಲಿಂದ ಎಲ್ಲ ಹಾ,
ಎತ್ತಕ್ಕಾಗಲ್ಲ.
ನಾಚಿಕೆ ಆಗುತ್ತೆ, ಬೇಡ. ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗುತ್ತಾರೆ.
ಏನಿಲ್ಲ, ಅಲ್ಲಿ ಆಟ ಆಡ್ತಾರೆ, ಅದು ಭಯ ಪಡ್ಬೇಡ.
ಅವಳನ್ನ ನೋಡಿದ್ರೆ ಭಯ ಪಡ್ತಾ ಇದ್ಯಾ? ಬಿಡು ಬಿಡು ಬಿಡು, ಇವ್ಳ್ ನೋಡಿದ್ರೆ ಭಯ.
ಅಲ್ಲ, ಅವ್ರಿಬ್ರು ಹಿಂಗೆ ಬಕ್ಕೊಳ್ತಿದ್ರಲ್ಲ, ಬಡ್ದಾಡ್ಕೊಂತಾರೇನೋ
ಏ, ನಿ- ನಿ- ಏಯ್, ಸಣ್ಣ ಆಗ್ಬಿಟ್ಟಿದ್ಯಾ ಕಣೆ ಪಾಪ. ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗೋಳೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ದೆ.
ಕೇಳ ಆಂಟಿನ್ ಕೇಳ, ನಾನು ಸಣ್ಣ ಆಗಿದ್ದೀನ ದಪ್ಪ ಆಗಿದ್ದೀನ? ಸಣ್ಣ ಆಗಿದ್ದೀನಿ.
ಡ್ರೆಸ್ ಹಾಕೊಂಡ್ ಆ ತರ.
ಸಣ್ಣ ಆಗಿದ್ದೀನಿ.
ಪಾಪ, ಈ- ಈ- ನಿಜ ಹೇಳ್ತೀನಿ, ಇವಳು ಸಣ್ಣ ಆಗೋಳೆ, ನೀನು. ಹಾ.
ನಾನ್ ಸಣ್ಣ.
ಏ, ಅವಳ್ ಅವಳ ಮಕ್ಕ ಊದ್ಕೊಬಿಟ್ಟೈತೆ ಒಂದ್ ಸ್ವಲ್ಪ ತಿರ್ಗಾ.
ಮದ್ವೆ ಆದ್ಮೇಲೆ ದಪ್ಪ ಆಗ್ತಾಳೆ.
ಆ?
ಮದ್ವೆ ಬಿಟ್ಟು ಹ್ಯಾಪಿ ವೆಯ್ಟ್ ಗೇನ್ಸ್ ಅದು.
ಯಾಕಿಲ್ವಾ ಸ್ಟೇಟಸ್ ನಿನ್ನೆ ಹ್ಯಾಪಿ ವೆಯ್ಟ್ ಗೇನ್ಸ್ ಅಂತ? Marriage happy weight gains.
ಏಯ್ ಐ, ನಿಮ್ಮ ಬ್ಯಾಚಲ್ಲಿ ಒಂದು ವಿಕೆಟ್ ಮಿಸ್ಸಿಂಗು.
ಆಶಾ.
ಎಲ್ಲಿ?
ಆಶಾ ಎಲ್ಲಿ?
ಎಲ್ಲಿ?
ಯಾರು ಆಶಾ? ಅಯ್ಯ, ಅವಳು ಗೌರ್ಮೆಂಟ್ ಕೆಲಸ ಅವಳು ಅವಳು Government official.
ಸೆಲೆಬ್ರಿಟಿ. ಗೌರ್ಮೆಂಟ್ ಕೆಲಸ ಬಂದಿಲ್ಲ.
And ನಾನು ಇಬ್ಬರು ಮೆಹಂದಿ ಆರ್ಟಿಸ್ಟ್ನ ಕರೆಸಿದ್ದೆ. ಒಂದು ಜಾನ್ವಿ, ನಿಮಗೆ ಗೊತ್ತಿರ್ಬೋದು, ನನ್ನ ಸೀಮಂತದಲ್ಲಿ ಆಮೇಲೆ ವೀರು ನಾಮಕರಣದಲ್ಲೆಲ್ಲ ನನಗೆ ಮೆಹಂದಿ ಹಾಕಿದ್ದು ಜಾನ್ವಿನೇ. ತುಂಬ ಚೆನ್ನಾಗಿ ಹಾಕ್ತಾರೆ, ಅವ್ರ ವರ್ಕ್ ತುಂಬ ಚೆನ್ನಾಗಿರುತ್ತೆ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿ ಹಾಕ್ತಾರೆ. ಬ್ರೈಡ್ಗೆ ಒಂದು ಮೂರುವರೆಯಿಂದ ನಾಲ್ಕು ಅವರ್ ಬೇಕಾಗುತ್ತೆ ಎರಡು ಕೈ ಕಾಲಿಗೆ. ಸೊ ಸ್ನೇಹಂಗೆ ಅವರೇ ಹಾಕಲಿ ಅಂತ ನಾನು ಕರೆಸಿದ್ದೆ. ಆ್ಯಂಡ್ ಮನೆ ತುಂಬ ಜನ ಇದ್ದರು, ನಾವೆಲ್ಲ ಹಾಕ್ಸ್ಕೋಬೇಕು ಅಂತ ಇನ್ನೊಬ್ರನ್ನ ಕರೆಸಿದ್ದೆ. ಆ್ಯಂಡ್ ಜಾನ್ವಿ ಏನಂದರೆ ಕ್ಲಾಸಸ್ ಕೂಡ ತೊಗೊತಾರೆ, ಬಟ್ ಅವರಿರೋದು ರಾಮನಗರ್. ರಾಮನಗರ್ ಸರೌಂಡಿಂಗ್ ಸುತ್ತಮುತ್ತ ಯಾರು ಇರೋರು ನಿಮಗೂ ಕೂಡ ಮೆಹಂದಿ ಕಲಿಬೇಕು ಅಂತ ಆಸೆ ಇದ್ದರೆ ಜಾನ್ವಿನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ನಂಬರೆಲ್ಲ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಆ್ಯಂಡ್ ಅವರ ಇನ್ಸ್ಟಾಗ್ರಾಮ್ ಪೇಜ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡಿ, ಅವ್ರ ವರ್ಕ್ ನೋಡಿ, ನಿಮ್ಗೆ ಇಷ್ಟ ಅಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತ ಇಷ್ಟ ಆಗುತ್ತೆ, ತುಂಬ ಯೂನಿಕ್ಕಾಗಿ ಹಾಕ್ತಾರೆ. ನೀವು ಯಾವುದೇ ಒಂದು ಡಿಸೈನ್ ತೋರಿಸಿದ್ರು ಅದೇ ಥರ ಹಾಕ್ತಾರೆ, ಒಂದು ಮಾತಿಲ್ಲ. ಆ್ಯಂಡ್ ನನಗೆ ಹಾಕೋಕ್ಕೆ ನಾನು ಚೈತ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ಇವರು ಅಷ್ಟೇ ತುಂಬ ಚೆನ್ನಾಗಿ ಹಾಕಿದ್ರು, ತುಂಬ ಸ್ವೀಟ್ ಪರ್ಸನ್, ಒಂದು ಮಾತಿಲ್ಲ. ಅವ್ರ ವರ್ಕು ನಂಗೆ ಸಖತ್ ಇಷ್ಟ ಆಗಿ ಕರೆಸಿದ್ದೆ. ಆ್ಯಂಡ್ ಇವರು ಅಷ್ಟೇ ಒಳ್ಳೆ ಬ್ರೈಡ್ಗೆ ಹಾಕೋ ಥರನೇ ಹಾಕಿದ್ರು, ನನಗೂ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು. ಇವರ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಆ್ಯಂಡ್ ಇವರು ಅಷ್ಟೇ, ಇವರು ನಿಮಗೆ ಮೆಹಂದಿ ಕ್ಲಾಸಸ್ನ ತೊಗೊತಾರೆ. ಅದರಲ್ಲೂ ಇವರು certified professional mehndi designing course ಮಾಡಿದ್ದಾರೆ. ಆ್ಯಂಡ್ ಇವರು ಬೇಸಿಕ್ ಟು ಬ್ರೈಡಲ್ ಲೆವೆಲ್ ನಿಮಗೆ ಕ್ಲಾಸಸ್ನ ತೊಗೊತಾರೆ. ಆ್ಯಂಡ್ ಇವರಿರೋದು ಎಲ್ಲಿ ಅಂದರೆ police quarters road, near little wing school, Kempegowda Nagar, ಬ್ಯಾಂಗ್ಳೂರಲ್ಲಿರೋದು. So ನೀವು ಏನಾದರೂ ಅಲ್ಲಿ ಹೋಗೋಕ್ಕೆ ರೆಡಿ ಇದ್ದೀರಾ ಆ್ಯಂಡ್ ಕ್ಲಾಸ್ ತೊಗೊಳಕ್ಕೆ ಇಷ್ಟಪಡ್ತೀರಾ ಅಂದರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನು ಕೊಟ್ಟಿರ್ತೀನಿ. ಆ್ಯಂಡ್ ಇವ್ರದ್ದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಇರುತ್ತೆ. ಆ್ಯಂಡ್ ಮೂವತ್ತು ದಿವಸದ ಕ್ಲಾಸ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ, ಸರ್ವಿಸ್ ಬೇಕಂದರೆ ಅವ್ರನ್ನ ನೀವು ಬುಕ್ ಮಾಡ್ಕೊಬೋದು. ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾರೆ ಇಬ್ಬರು ಕೂಡ ಅಷ್ಟೇ. ನೀವು ಯಾವುದೇ ಊರು ಎಲ್ಲೇ ಇದ್ದರೂ ಕೂಡ ಬರ್ತಾರೆ ಮೆಹಂದಿಗೆ. ಆ್ಯಂಡ್ ನಾನ್ ಬ್ರೈಡು, ಬ್ರೈಡಲ್, ಆಮೇಲೆ ನಿಮಗೆ ಬೇಬಿ ಶವರ್, ಎಂಗೇಜ್ಮೆಂಟ್, ಆಮೇಲೆ ಗೆಸ್ಟ್ಗಳಿಗೆ ಮೆಹಂದಿ ಹಾಕಬೇಕಂದ್ರೂ ಕೂಡ ಬರ್ತಾರೆ. ಸೊ ಕಾಂಟ್ಯಾಕ್ಟ್ ಮಾಡಿ, ಇಬ್ಬರು ವರ್ಕ್ನು ನೋಡಿ ಅವರ ಇನ್ಸ್ಟಾಗ್ರಾಮ್ ಪೇಜ್ನ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸೇವ್ ಮಾಡಿ ಇಟ್ಕೊಳ್ಳಿ, ನೆಕ್ಸ್ಟ್ ನಿಮ್ಮ ಮನೆ ಫಂಕ್ಷನ್ಗಳಲ್ಲಿ ಬೇಕಾಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನನ್ನ ಆನೆಸ್ಟ್ ರಿವ್ಯೂ, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಅವ್ರೇನು ಕಾಸು ಕೊಟ್ಟು ನಮಗೆ ಹೇಳಿ ಅಂತ ಹೇಳಿಸ್ತಾ ಇಲ್ಲ. ಮದುವೆ ಟೈಮಲ್ಲಿ ಈ ನಾವು ಯಾರನ್ನ ಕರೆಸಿದ್ದೀವಿ, ನಮ್ಗೆ ಯಾರು ವರ್ಕ್ ಇಷ್ಟ ಆಗಿದೆ ಅದನ್ನು ನಾನು ನಿಮಗೆ ರೆಕಮೆಂಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಫಾಲೋ ಮಾಡಿ ನೋಡಿ, ನಿಮಗೂ ಮೇ ಬಿ ಅವ್ರ ವರ್ಕ್ ಇಷ್ಟ ಆಗ್ಬೋದು.
It's long time.
ಒಂದೊಂದು ಒಂದೊಂದು ಐದು ನಿಮಿಷಕ್ಕೂ ಒಂದೊಂದು ಚೇಂಜ್ ಮಾಡ್ತಾ ಇದ್ಯಾ?
ಬರ್ಲಿಲ್ಲಲ್ಲ ಮದ್ವೆ, ಕೈ ಎತ್ಬಿಟ್ರಿ ಎಲ್ಲ.
ಕೈ ಮಚ್ಚ, ಇನ್ವಿಟೇಷನ್ ಕಾರ್ಡೇ ಕರ್ದಿ ಕರೀಲೂ ಇಲ್ಲ, ಫೋನು ಮಾಡ್ಲಿಲ್ಲ.
ಅಕ್ಕ, ನಾನು ಏನಂದ ಹೇಳ್ರಿ ಸೀಮಂತದಲ್ಲಿ?
ನಾಮಕರಣದಲ್ಲಿ ಡೇಟು ನಂಗೆ ಗೊತ್ತಿಲ್ಲ. ಅದು ಅದು ಧರ್ಮಸ್ ಕೊಟ್ಟಿಲ್ಲ.
ಏ, ಕಾರ್ಡೆ ಕೊಟ್ಟೆ ಧರ್ಮಸ್ಥಳದಲ್ಲಿ ಅಂತ ಅಲ್ಲೇ ಕೊಡ್ತೀವಲ್ಲ, ಬರಕ್ಕಾಗಲ್ಲ ಅಂತ.
ಅದು ಏನ್ ಡೈಲಾಗ್ ಗೊತ್ತಾ? ನಂಗೆ ಬೇಕಾದವ್ರಿಗೆ ಮನೆಗ್ ಬಂದ್ರೆ ಕೊಡ್ತೀವಿ, ಬೇಜಾರ್ ಮಾಡ್ಕೋಬಿಡಿ ಅಂತ ಡೈಲಾಗು ಅಷ್ಟೇ ಮಾಡ್ತಾನೆ.
ಹಂಗೆ ಮರ್ತಾಗ ಯಾಮಾರ್ಬಿಟ್ಟು.
ನಾನು ರಂಜು ಕರಿತಾಳೆ ಕರಿತಾಳೆ,
ಇಲ್ಲ, ಅದಾದ್ಮೇಲೆ ಕೇಳಿ ಎಷ್ಟು ಬ್ಯುಸಿ ಆಗಿದ್ರಿ ಅಂತ.
ಕರ್ದಿದ್ರೆ ಬರ್ತಿದ್ಲ ಕೇಳು. ಬರ್ತಿದ್ದೆ
ಏ ಬಿಡೆ, ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ ಕರೀತಾಳೆ ಮತ್ತೆ.
ಮತ್ತೆ
ಹಾ ರಂಜು ಕರೀತೆ ಅಲ್ವಾ ರಂಜು?
ಮತ್ತೆ ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ
ಸ್ವಲ್ಪ ದಿವಸದಲ್ಲ
ಸ್ವಲ್ಪ ದಿವಸದಲ್ಲಿ ಲೇಟ್ ಇದೆ.
ಹೇಳ್ ರಂಜು, ರಂಜು ಯಾವಾಗ?
ಇರ್ಲಿ, ನೀವೆಲ್ಲ ಎಷ್ಟು ಟೈಮ್ ತಗೊಂಡು ಎಂಜಾಯ್ ಮಾಡಿ ಮಾಡಿದ್ರಿ, ನನ್ನನ್ನು ಯಾಕೆ ಇಷ್ಟು ಬೇಗ ತಳ್ಬೇಕು ಅನ್ಕೊಂಡ್ರಿ?
ಏ ನಾವ್ ಮಾಡಿದ ತಪ್ಪು ನೀನ್ ಮಾಡ್ಬಿಡ, ಬೇಗ ಮಾಡ್ಕೋ,
ಬೇಗ ಮಾಡ್ಕೊಂಡು ದೊಡ್ಡದ್ ಮಾಡ್ಬಿಡು, ದೊಡ್ಡದ್ ಮಾಡ್ಬಿಡು.
ಬೇಗ ಮಾಡ್ಕೋ. ನನ್ ನನ್ ಮಗನ್ ಜೊತೆ ಆಟ ಆಡಕ್ ಬೇಡ ಮಚ್ಚ.
ನಾವು ಅನ್ಭವಿಸ್ಬೇಕು ಅಂತ ಅಷ್ಟೇ.
ಬೇಡ ಬೇಡ, ಆಮೇಲೆ ಅನ್ಭವಿಸ್ರಿ. ಈಗ ನಾನು ಅನ್ಭವಿಸ್ತಾ ಇಲ್ವಾ?
ಏಯ್ ಮದರ್, ಏನ್ ಅದನ್ನ ಏನ್ ಅಷ್ಟೊಂದು ಇದಾಗಿ ಹೇಳ್ತಾ ಇದೀಯ? ಅನ್ಭವಿಸ್ಬೇಕು.
ಅವನಲ್ಲಿ ವೀರು ವೀರ್ ವೀರ್
ಹಾ
ಏನು ಸ್ಟ್ರೆಸ್ ಇಲ್ಲ. ಯಾಕೆ ನನ್ಗೇನಿದ್ಯಾ ಇಲ್ಲ? ನನ್ ಕಾಣಿಸ್ತಾ ಇದೆಯಾ ಸ್ಟ್ರೆಸ್ಸು?
ಹಾ, ಇಲ್ಲಿ ನಾನು ಸ್ಟ್ರೆಸ್ಫುಲ್ ಆಗಿದ್ದೀನಾ?
ಬಟ್ ನಮ್ದ್ರಲ್ಲಿ ಆಪೋಸಿಟ್ ಅಪ್ಪ, ನಮ್ಮ ಯಜಮಾನ್ರು ದೇವ್ರು, ಬಟ್ ಇವ್ರು ದೇವ್ರು. ಮಾಮ
ಸಕ್ಕತ್ತಾಯ್ತಲ್ಲ.
ಮಾಮ ಅಂತೆ ಸುಹಾಸ್ಗಳು ಇಲ್ಲಿ ಮಾಮ
ಓ ಹೇಳಪ್ಪ, ಹಾಯ್ ಹೇಳು,
ಅಲ್ಲಿ ಹೇಳು ಮಾಮ ಅಂತ ಹೇಳು, ಹಾಯ್
ಮನ್ಸಿಗೆ ಒಂಚೂರು ತೃಪ್ತಿ ಯಾರು ಸಿಗುತ್ತೆ, ಒಂದಿಷ್ಟು ದಿನ ಆದ್ರೂ ಕೇಳದ್ನಲ್ಲ ಅಂತ.
ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹಾಯ್ ಹಾಯ್. ಈ ಥರ ಎಲ್ಲ ಹಿಂಗೆ ಹಿಂಸೆ ಕೊಡ್ತಾರ? ಲವ್ ಲವ್ ಬೈಲಿ ಎಲ್ಲ ಆಚೆ ಹೋಯ್ತಿಯ, ಬಾ ಒಳಗೆ ಬಾ ನೀನು, ನಡೆ ಒಳಗೆ ನಡೆ.
ಅಣ್ಣ ಬಾ ಅನ್ನು.
ಗುಂಡು ಗುಂಡು ಲೂಫಿ ಕುಲ್ಫಿ ಅಂತ ಇಟ್ಸ್ಕೊಂಡ್ಬಿಡಕೈತೆ ಹೆಸ್ರನ್ನ. ಯಾರಾರ ಕೇಳಿಸ್ಕೊಟ್ರೆ ಗಿನ್ನಿಸ್ ಬುಕ್ಗೆ ಹಾಕೋದು ನಿನ್ನನ್ನು, ಬೆಕ್ಕೆಸ್ರು ಹಾಕ್ಸ್ಕೊತಾ ಇದೆಯಾ ಅಂತ. ಮೆ ಮದುವೆ ಮೆಹಂದಿ ದಿವಸದಲ್ಲಿ. ಹಾಂ
ಅಣ್ಣ ಕುತ್ಕೊಳ್ಳಿ ಬಿಡು.
ಮೊಸರು ಬಜ್ಜಿ ಇದೆ ಇರು, ಅವ್ರು ಕೇಳ್ಬಿಟ್ಟು ಹಾಕ್ತೇನೆ.
ಮೊಸರು ಬಜ್ಜಿ ಹಾಕಿಲ್ಲ ಅಮ್ಮ. ಏನೇನು ಮಾಡಿದ್ಯಮ್ಮ?
ಇದು ನಿಂಗೆ ಇಟ್ಬಿಡ್ತೀನಿ.
ಏನೇನು ಮಾಡಿದ್ಯಾ?
ವಾಂಗಿಬಾತ್ ಇಲ್ಲೇ ಸ್ಪೆಷಲ್.
ಇಲ್ಲಿ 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 ನೋಡು.
ಇಲ್ಲಿ ವಾಂಗಿಬಾತ್, ಪಾಯಸ, ಮೊಸರು ಬಜ್ಜಿ.
ವಾಂಗಿಬಾತ್, ಪಾಯಸ,
ಹ್ಮ್
ಪಾಯಸ, ಮೊಸರು
ಏನಿದು ಮೊಸರು ಬಜ್ಜಿನ?
ಮೊಸರು ಬಜ್ಜಿ, ಪಾಯಸ, ಮೊಸರು ಬಜ್ಜಿ,
ಮೊಸರು ಬಜ್ಜಿ, ಪಾಯಸ,
ಹಾಂ, ಇಂಗ್ಲೀಷಲ್ಲಿ ಹೇಳೆ ರೈತ ಅಂತ.
ವಾಂಗಿಬಾತ್.
ರಾಯ್ತ. ನಾವು ಕನ್ನಡದವರು ಯವ್ವಾ,
ನಾವು ಕನ್ನಡದವರಪ್ಪ, ಕನ್ನಡದ ಕಂದ.
ಬಜ್ಜಿ ಎಲ್ಲ ಐತೆ ಅದರಲ್ಲಿ?
ಇದೀವಿ ನಾವು, ಇಷ್ಟು ಚೆನ್ನಾಗಿತ್ತು ಮೊಸರು ಬಜ್ಜಿ.
ಮೊಸರು
ಬಜ್ಜಿ ತೋರ್ಸು.
ಹಾ, ಅಯ್ಯೋ ನಾನು ನೋಡ್ಲೇ ಇಲ್ಲ.
ಅವ್ರ ಕೈಲಿ ತಟ್ಟೆನ, ಅಯ್ಯೋ ಅಯ್ಯೋ, ಇದೇನ್ ಬಿಡಿ ಮನೇನೋ ಬಿಡಿ ಮನೇನೋ ಇಲ್ಲಿ ಖುಷಿ.
ಹೆಂಗ್?
ಹಂಗೆ ತೋರ್ಸು ತೋರ್ಸು.
ಹಾ, ಇವನ್ನ ಕೆಡಕ್ ಬೇಡ ಕಣೋ.
ನಿಮ್ಮಮ್ಮ ಇಲ್ಲೇ ಅವರಪ್ಪ.
ಹೋಗಜ್ಜಿ, ತಿನ್ನೋಗಜ್ಜಿ. ಯಪ್ಪ ಯಪ್ಪ ಅಪ್ಪ ಅಪ್ಪ, ಅಯ್ಯೋ ಕಣ್ಣು ಹೋಯ್ತು.
ಯಾಕೆ ಯಾಕೆ
ಯಾಕೆ ಅಂದ್ರೆ
ಆ ಬಿಡು ಬಿಡು ಬಿಡು,
ಇನ್ನು ತಿಂದರು?
ಹೋಗ ಹೋಗಜ್ಜಿ, ತಿನ್ಕೊಬಿಡು ಬೇಗ. ನೀನ್ ತಿನ್ನೋಗು, ಪರವಾಗಿಲ್ಲ. ಈ ಕವನ ಎಲ್ಲೋದ್ಲೆ? ಅದ್ ಮೇಘನ ಕಣೆ. ಚೆನ್ನಾಗಿದ್ಯಾ ರಚ್ಚು? ಆಯ್ತಾ? ನೀವೊಂಚೂರು ತಿನ್ಬಿಡಿ ಆಮೇಲೆ. ತಿನ್ಸು ತಿನ್ಸು. ಮದ್ವೆ ಅಷ್ಟ್ರಲ್ಲಿ ಒಂದ್ ರೌಂಡ್ ದಪ್ಪ ಮಾಡ್ಸು ನೋಡೋಣ
ಯಾರನ್ನ?
ಅಲ್ವಾ ಆಂಟಿ?
ನಾನ
ಹಾ,
ಮದ್ವೆ ಆದ್ಮೇಲೆ ಪಟ್ಟಂತ ದಪ್ಪ ಆಗುತ್ತೆ. ನಾನ್ ಮಾಡಿಸ್ತೀನಿ.
ನಾನು ತಿಂತೀನಿ, ಇವರು ಕೊಡು. ಎಲ್ಲಿ ಸ್ನೇಹ ಹೆಂಗಾಕೋರೆ?
ನನ್ನ ಗಂಡನ ಹೆಸರು ಸುಧಾನ.
ಹ್ಞೂ, ಇವ್ರ ಗಂಡನ ಹೆಸರು ಸುಧಾಕರ್, ಅದಕ್ಕೆ ಸುಧಾ ಸುಧಾ ಅಯ್ಯೋ ಅಂತ ಫುಲ್ಲು.
ಸುಧಾಕರ್. ಸುಧಾ ಅನ್ನಲ್ಲ ಸರಿ, ಸುಬ್ಬಾನ ಸುಧಾನ ಕರೆಕ್ಟಾಗಿ. ನಾನೇನು ಹಾಕ್ಸ್ಕೊಂಡಿಲ್ಲ ಅವ್ರ ಹೆಸರನ್ನ, ಒಂದು ಟ್ಯಾಟೂನೇ ಹಾಕ್ಸ್ಕೊಬಿಟ್ಟಿದೆ ಕಣೆ.
ಹ್ಞೂ,
ಏನು ನೀನು ಹಾಕ್ಸ್ಕೊತೀಯ?
ನೀನಾ ಬಡ್ಕೋಬೇಕಾಗುತ್ತೆ ಆಮೇಲೆ. ಎಲ್ಲಿ ಹಿಂಗೆ ಇಟ್ಕೋ.
ನೋ.
ನನಗಂತೂ ತುಂಬ ಖುಷಿ ಆಯಿತು ಅವತ್ತು. ಮನೆ ತುಂಬ ಜನ ಇದ್ದರು, ಸಖತ್ ಖುಷಿ ಆಗ್ತಾಯಿತ್ತು. ನಂಗೆ ಈ ಥರ ಇರ್ಬೇಕು, ನನಗಾಗಲಿ ನಮ್ಮ ಅಮ್ಮಂಗೂ ಅಷ್ಟೇ. ನಮ್ಮ ಅಮ್ಮಂಗೆ ಮನೆ ತುಂಬ ಜನ ಇದ್ದರೆ ಒಂಥರ ಖುಷಿ, ಫುಲ್ ಜೋಶಲ್ಲಿ ಇರ್ತಾರೆ ಅವರು. ಅವ್ರನ್ನ ನೋಡೋದೇ ಒಂಥರ ಖುಷಿ. ಅಡುಗೆ ಎಲ್ಲ ಮಾಡಿಬಿಟ್ಟು ಅವರು ಕೂಡ ಒಂದು ಸೀರೆ ಹಾಕ್ಕೊಂಡು ಬಂದಿದ್ದರು. ಆ್ಯಂಡ್ ಮೆಹಂದಿ ಹಾಕ್ಸ್ಕೊತಾ ಇಲ್ಲೂ ಸ್ನೇಹ ತುಂಬ ಹೊತ್ತು ಕೂತ್ಕೋಬೇಕು, ಬ್ರೈಡು ತುಂಬ ಹೊತ್ತು ಬೇಕಾಗುತ್ತೆ. ಸೊ ಆರಾಮಾಗಿ ಕೂತಿದ್ಲು. ಆ್ಯಂಡ್ ಕವನ ಹಾಕ್ಸ್ಕೊತಾ ಇದ್ಲು. ಸರಿ, ಊಟ ಎಲ್ಲ ರೆಡಿ ಇತ್ತು. ಸೊ ಆಮೇಲೆ ನಾವು ಮನೆ ತಿನ್ನಿಸ್ತಾಯಿದ್ರು. ಸ್ನೇಹ ಅವರಮ್ಮ ತಂಗಿ ಎಲ್ಲ ಮೆಹಂದಿ ಹಾಕ್ಸ್ಕೊಂಡಿದ್ರು ಒನ್ ರೌಂಡು. ಆ್ಯಂಡ್ ಹಂಗೆ ಏನೇನೋ ಮಾತಾಡಿಕೊಂಡು ನಮ್ಮ ಅಜ್ಜಿ ಜೊತೆ ಒಂದಷ್ಟು ಡಿಸ್ಕಷನ್ ಎಲ್ಲ ನಡೆಸ್ಕೊಂಡು ಆಗ್ತಾಯಿತ್ತು. ಒಟ್ಟಿನಲ್ಲಿ ಚೆನ್ನಾಗಾಯಿತು. ನನಗಂತೂ ಅವತ್ತು ಫುಲ್ ಖುಷಿಯಾಗಿತ್ತು.
ಕಡಿಮೆ ಜಾಸ್ತಿ ನನ್ನ ಮಗ ಮಾಡೋ ಕೆಲಸ ನೋಡು.
ಯಾರಿಗೆ ಏನು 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 ಹೇಳು?
ಸ್ವಾತಿ ಗೊಂಬೆ ಅಂದೆ.
ಅಪ್ಪ, ಅಯ್ಯೋ ನನಗೆ ನೋಡಕ್ಕಾಗ್ತಾ ಇಲ್ಲ. ಆಯ್ತಲ್ಲ, ಸಾಕಾಯ್ತಾ? ಇನ್ನೂ ರೇಖಾ ಒಬ್ಳು ತಿಂದಿಲ್ಲಮ್ಮ.
ನಾನು ರೇಖಾ.
ನೀನ್ ತಿಂದಿಲ್ಲ ಅಪ್ಪ?
ಅಪ್ಪನೂ ತಿಂದಿಲ್ಲ ಇನ್ನು, ಎಲ್ಲಾರ್ದು ಆಯ್ತು.
ಸುಪ್ರೀತಾ ತಿಂದ?
ಹಾ ತಿಂದಿ, ಇಷ್ಟು ಇಷ್ಟಿಲ್ಲಪ್ಪ, ಪಾಯಸನೂ ತಿಂದಿಲ್ಲ.
ನೀರ್ ಕೊಡಮ್ಮ.
ಇದು ಎಂತ?
ನನ್ಗಲ್ಲ, ಕವನ ಕೊಡು. ನೋಡಿ, ನನ್ನ ಮೆಹಂದಿ ಒಂದು ಸೈಡ್ ಆಗಿತ್ತು, ಅದು ಸ್ವಲ್ಪ ಡ್ರೈ ಆಗ್ತಾಯಿತ್ತಾ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸಕ್ಕರೆ ರಸನ ಹಾಕ್ತಾಯಿದ್ರು. ಕಲರ್ ಸಖತ್ತಾಗಿ ಬಂದಿತ್ತು. ಈ ಸತಿ ನಂಗೆ ಕಲರ್ ತುಂಬ ಚೆನ್ನಾಗಿ ಬಂದಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ನೆಕ್ಸ್ಟ್ ವ್ಲಾಗ್ಸಲ್ಲೆಲ್ಲ ನೀವು ನೋಡ್ಬೋದು. ನನಗೆ ಅಷ್ಟು ಕಲರ್ ಬರಲ್ಲ, ಮುಂಚೆ ಬರ್ತಾಯಿತ್ತು ತುಂಬ ಬಾಡಿ ಹೀಟ್ ಆಗಿದ್ದಾಗ. ಇವಾಗ ಅಂದರೆ ಕೈಯೆಲ್ಲ ತುಂಬ ಸ್ವೆಟ್ ಆಗುತ್ತೆ, ಅದರಿಂದ ಬೇಗ ಹೋಗ್ಬಿಡುತ್ತೆ. ಎರಡು ಮೂರು ದಿವಸಕ್ಕೆ ನನ್ನ ಮೆಹಂದಿ ಹೋಗ್ಬಿಡುತ್ತೆ. ಅದು ಕೈಯ ಪಾಮ್ ಹತ್ರ, I mean ಮೇಲೆಲ್ಲ ಇರುತ್ತೆ. ಬಟ್ ಯಾವುದೇ ಹುಡುಗಿಗೆ ಮೆಹಂದಿ ಅಂದರೆ ಒಂಥರ ಖುಷಿ ಇರುತ್ತೆ. ನಮ್ಮ ಅಜ್ಜಿನೇ ಹಾಕ್ಸ್ಕೊತೀನಿ ನಾನು ಅಂತಾಯಿದ್ರು, ಅದೊಂದು ಖುಷಿ ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ತುಂಬ ಜನ ವ್ಲಾಗ್ ಬಿಗ್ ಬಿಗ್ ಹಾಕಿ ಮದುವೆ ವ್ಲಾಗ್ ಫಸ್ಟ್ ಹಾಕ್ಬಿಡಿ ಅಂದರೆ, ಈ ವ್ಲಾಗೆಲ್ಲ ಹಾಕಿದ್ಮೇಲೆ ಹಾಕೋಕ್ಕಾಗೋದು, ಇಲ್ಲಾಂದರೆ ಅದಾಕಿ ಇದು ಹಾಕಿದ್ರೆ ನಿಮಗೆ ಒಂಥರ ಕನ್ಫ್ಯೂಸ್ ಆಗುತ್ತೆ. ಓ ಮದುವೆ ಆದಮೇಲೆ ಇದು ಹಾಕಿದ್ರೆ ಚೆನ್ನಾಗಿರಲ್ಲ. ಯಾವ್ಯಾವ್ದು ಯಾವ ಯಾವ ಆರ್ಡ್ರಲ್ಲಿ ಬರಬೇಕು ಅದೇ ಆರ್ಡ್ರಲ್ಲಿ ಹಾಕ್ತೀನಿ. ಸ್ವಲ್ಪ ಪೇಷನ್ಸಿಂದ ಕಾಯಿರಿ, ನಾನು ವೀಡಿಯೋಸ್ ಹಾಕ್ದೇನಿರಲ್ಲ. ತುಂಬ ವೀಡಿಯೋಸ್ ಇದೆ, ನೀವು ಖಂಡಿತ ಇಷ್ಟಪಡ್ತೀರ, ಎಲ್ಲರೂ ನೋಡಿ. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರಿ, ಸುನಿ ಅವ್ರ ಅಕ್ಕನ ನೀವು ಯಾಕೆ ತೋರಿಸಲ್ಲ ಅಂತ. ಈ ವ್ಲಾಗಲ್ಲಿ ಇದ್ದಾರೆ, ನೋಡೋಣ ಯಾರು ಗೆಸ್ ಮಾಡೋಂಗಿದ್ರೆ ಗೆಸ್ ಮಾಡಿ, ಅವರು ಕೂಡ ಇದ್ದಾರೆ. ಎಲ್ಲ ಫಂಕ್ಷನ್ಗೂ ಬಂದು ತುಂಬಾ ಹೆಲ್ಪ್ ಮಾಡಿಕೊಟ್ರು. ಆ್ಯಂಡ್ ಅವ್ರು ಬಂದು ಇದ್ದಿದ್ದು ನಮ್ಮ ಜೊತೆ ತುಂಬಾ ಖುಷಿ ಆಯಿತು ನಮಗೂ ಕೂಡ. ಆಮೇಲೆ ಹೋಗು ಗೊಟ್ಟಿ
ಏನಾದ್ರೂ
ಏಯ್, ಆಮೇಲೆ ಹೋಗುವಂತೆ ಬಾ.
ಮಕ್ಕಳಮ್ಮ, ನೀನು ಸಂಜೆವರೆಗೂ ಹೋಗ್ಬೋದು.
ಅವಳು ಬರಲ್ಲ ತೋರ್ಸಕ್ ಮಗಿನ.
ಹ್ಞೂ ಹೋಗ.
ಹಂಗಾದ್ರೆ ಇದು ಮುಗಿಸ್ಬಿಟ್ಟು ಹೋಗು.
ಮಾಮಂಗ್ ಫೋನ್ ಮಾಡಿದ್ದೀನಿ, ಬರ್ತಾನೆ, ಹೋಗೋಣ.
ಏನಂತೆ?
ಅವಳು ಮಲಿತಾನೆ ಇರ್ತಾಳಮ್ಮ, ಎಷ್ಟೊತ್ತು ಅವಳು ಊಟನೂ ಮಾಡ್ತಾಳಪ್ಪ.
ಆಚೆ ಹೋಗ್ಬೇಕಂತೆ, ಬಾ ಬಾ. ತಿರುಗ್ಸಿ ತಿರುಗ್ಸಿ ರೂಢಿ ಮಾಡ್ಬಿಟ್ರು.
ಹಾಲ್ ಕೊಟ್ರು, ಹಾಲ್ ಕಾಯಿಸ್ಕೊಟ್ರು, ಅವತ್ತು ಪಾಯಸ ಕೊಟ್ರು,
ಹೆಂಗೆ ನೋಡು ಗೊತ್ತಾ?
ಆಚೆ ನಡಿ, ಆಚೆ ನಡಿ, ಆಚೆ ನಡಿ.
ಏನ್ ಕೊಟ್ರು ಮಲ್ತಾನೆ ಇರ್ತಾಳೆ.
ಆ ಬರೋಣ.
ಇಲ್ಲಿ ಚಿನ್ನಿ ಅಜ್ಜಿ
ರೈಸ್ ಮಾಡಿದೀಯಾ? ಮತ್ತೆ ಇಸ್ಕೊಂಡ್ ಕರ್ಕೊಂಡು ಹೋಗು.
ಮಾತಾಡ. ಅಮ್ಮಮ್ಮ ಅಲ್ಲ, ಅಮ್ಮಮ್ಮ ಅನ್ನು.
ಬರ್ಲಿಲ್ಲ ನೋಡು ನಿನ್ಗೆ.
ಒಳಗಿಟ್ಟ.
ಅವ್ನ್ ಗಲೀಜ್ ನೋಡ್ದ, ಇವನ್ ಈ ಸೈಡ್ ಇಟ್ಕೊಂಡಿದ್ದ ಬ್ಯಾಗ್.
ಹಾಕೋ, ಎತ್ಕೋ, ಎಸಿ ಎತ್ಕೋ ಎತ್ಕೋ, ಎಸಿ
ನೋಡ್ದೆ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು.
ಎಸಿ ಎಸಿ, ಜೋರಾಗಿ ಎಸಿ.
ಚೆನ್ನಾಗ್ ಹಾಕೋರೆ, ಹುಡುಗಿಗೆ ಹಾಕ್ದಂಗೆ ಹಾಕೋರೆ.
ಹಾ, ಕ್ಯಾಮ್ರಾ ಹೊಡ್ಬಿಡ್ತಲ್ಲೋ.
ನಾನು ಹುಡುಗಿನೇ, ನಾನೇನು ಆಂಟಿನಾ?
ಎಸಿ.
ಏಯ್, ಮದ್ವೆ ಹೆಣ್ಣು ಹುಡುಗಿಗೆ, ಮದ್ವೆ ಹೆಣ್ಗೂ ಹೆಂಗೆ ಹಾಕೋರೆ
ಅವಳ್ದು ಇದಾಕೋರೆ ಹುಡುಗ ಹುಡುಗಿ ಎಲ್ಲ ನೋಡೋ ಅಲ್ಲಿ ತೋರಿಸ್ತ.
ಹುಡುಗಿ ಚೆನ್ನಾಗದೆ.
ಏನೋ ಅಂತವನೇ. ಆ
ಬೇಡ ಬೇಡ ಅಂತ, ಅದು ಬೇಡ ಅಂತೆ.
ಗಲೀಜಾಗಿದೆ ಅಂತ.
ಕಕ್ಕ.
ಎಲ್ಲ ಹಾಕೊಳಗಿದ್ರು ಈ ಡ್ರೆಸ್ ಏನು?
ಏನಪ್ಪ ಏನಪ್ಪ? ಮಾಮ ಎಲ್ಲವನ್? ಮಾಮ ಎಲ್ಲ? ಮಾಮ ಎಲ್ಲವನೇ? ಮಾಮ ಕರಿ, ಮಾಮ ಇಲ್ಲೇ ಇಲ್ವಾ? ಹಾ, ಅಲ್ಲಿ. ಏ ಸುಹಾಸ್, ಮಾಮ ಅಂತ ನೋಡ, ಮಾಮ ಅಂತ ಕರಿತಾವ ನೋಡು, ಹೊಡಿತಾವನೆ.
ಬಾಮ ಬಾಮ. ಏನಪ್ಪ ಮಾಮ?
ಆಯ್ತಾ ನಿಮ್ದು ಎಲ್ಲ?
ನಂದಾಯ್ತು ಫುಲ್ಲು.
ಚೆನ್ನಾಗಿ ಹಾಕೋರಾ?
ಹ್ಮ್, ಚೆನ್ನಾಗಿ ಹಾಕಿದ್ದಾರೆ.
ಆ
ಮಾಮ ಅವನ್ ಗೋಲಿ ಅನು.
ಹೇಗೆ ಮಾತಾಡ್ತಾವಳೆ ಸ್ನೇಹ, ಚೆನ್ನಾಗಿ ಹಾಕೋರೆ ಅಂತ. ಹೆಂಗದೆ ಸ್ನೇಹ? ಇಲ್ಲ ಏ, ಇದೇನು ಹಿಂಗ್ ಮಾಡ್ತಾ ಇದ್ಯಾ? ಆಯ್ತಾ ಇಲ್ವಾ?
ಇನ್ನೊಂದು ಸ್ವಲ್ಪ ಇದ್ದಿದ್ದಾಯ್ತು.
ಒದ್ದಾಡ್ತಾವಳೆ ಒದ್ದಾಡ್ತಾವಳೆ, ಅಳ್ಸ್ಕೊಂಬಿಟ್ಲು ಒಂಚೂರು. ಹಿಂಗೆ ಇಟ್ಕೋ ಕೈನ.
ಹಿಂದೆ ಸ್ವಲ್ಪ ಇದಾಯ್ತು.
ಆ
ಇದನ್ನ ಆರಾಮಾಗಿ
ಹಂಗೆ ಇಟ್ಕೋ ಒಂದ್ ಐದು ನಿಮಿಷ.
ಹಂಗಿಟ್ರು ಇದಾಗ್ತಾ ಇದೆ. ಫೋನ್ ಮಾಡೋದು.
ಆಯ್ತು, ನಂಗೆ ಡಿಚ್ಚೋಡಿ. ಇನ್ನೊಂದ್ಸತಿ ಹೊಡಿಯಪ್ಪ, ಇನ್ನೊಂದ್ ಇನ್ನೊಂದ್ಸತಿ ಹೊಡ್ಬಿಡು.
ಎಲ್ಲ ಇಲ್ಲೊಂಚೂರು ಆಗೋಯ್ತಪ್ಪ.
ಆಯ್ತು,
ಅದು ಅವಾಗಲೇ ಆಗೋಯ್ತು ಹಂಗೆ.
ಕಲರ್ ಬಂದಿಲ್ಲ.
ಒಂದ್ ಬಾಲ್ ಡಿಚ್ಚೋಡಿಲೆ, ಡಿಚ್ಚೋಡಿ ಡಿಚ್ಚೋಡಿ ಲೇ
ಬಂದಿರತ್ತಾ? ನಮ್ ಜಾನ್ವಿ ಇವಳು ನಮ್ಮನೆ ಹುಡುಗಿ, ಯಾವಾಗ್ಲೂ ನಮ್ಮ ಮನೆ ಇದಕ್ಕೆಲ್ಲ ಇವಳೇ ಇರ್ತಾಳೆ.
ಡಿಚ್ಚಿ ಹೊಡೆದ್ರೆ ತಾನೇ ತೋರಿಸ್ತೀನಿ.
ಆದ್ರೂ ಬೆನ್ನೆಲ್ಲ ನೋವು ಬಂದ್ಬಿಡ್ತಲ್ಲ.
ಆ ಪಾಪ ಅವಳೆ.
ಬಾಲ್ ಕೊಡ್ತೀನಿ, ಡಿಚ್ಚೋಡಿ ಡಿಚ್ಚಿ ಹೊಡಿಯೋ, ಡಿಚ್ಚಿ ಹೊಡೆದ್ರೆ ಬಾಲ್ ಹೋಗು, ಬಾಲ್ ಕೊಡಲ್ಲ.
ಅದೇ ಸ್ವಾತಿ ಶ್ರೀಮಂತಕ್ಕೆ ಹಾಕಿದ್ಲು, ನಾಮಕರಣಕ್ಕೆ ಹಾಕಿದ್ಲು, ಸುಹಾಸ್ ಮದ್ವೆಗೆ, ಎಲ್ಲದಕ್ಕೂ ಇವಳೆ,
ನೋಡಿ ಇಲ್ಲಿ ಇಲ್ಲಿ ಬಾ ಬಾಯಿಗೆ.
ಅವಾಗ ನೀವೇ ಆಗ್ತಾ ಇದ್ದೀರಾ?
ಎಲ್ಲದಕ್ಕೂ ಇವಳೆ. ಹಾ, ನೀನ್ ಹಾಕ್ಸ್ಕೊತೇನವ?
ನೋಡು, ಹಾಕ್ಸೋಣ ನೀವು ಆಗ.
ಓ, ನಮ್ಮ ಅವ್ವ ಆಸೆ ಹಾಕ್ಸ್ಕೊತಾಳಂತೆ. ಸುಹಾಸ್ ಅವ್ರ ಹೂವ ಬಂದ್ಬಿಡ್ತಾಳೆ ಕಣ, ಕೆಲಸ ಮಾಡ್ತಾಳೆ, ಕೊಡ. ಇಸ್ಕೊವಾ ಇಸ್ಕೊವಾ.
ಸತಿ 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 ಸ್ಟಾರ್ಟ್ ಮಾಡ್ದ.
ಸುಹಾಸ್
ಹೂವ
ಕೊಡೋ. ಆ ಕೊಡ.
ವೀರು, ಓಯ್ ಬಾರ, ಓಯ್ ಇಶಾ
ವೀರು.
ಬಾ. ಏನ್ ಬೇಕು ಏನ್ ಬೇಕು ಏನ್ ಬೇಕು?
ಕೊಡೋ ಸುಹಾಸ್, ಅಳಿಸ್ಬೇಡ ಪಾಪ, ಅವ್ರಮ್ಮ ಕೆಲಸ ಮಾಡ್ತಾವಳೆ.
ಮಾಮಿಂದ
ಇಲ್ಲೊಂದು ಪುಟಾಣಿ ಬೊಂಬೆ ಇದೆ ನಮ್ಮ ಮನೇಲಿ. ಬೊಂಬೆ ಇಲ್ಲಿ, ಏಯ್ ಹಾಯ್ ಹೇಳು ಗೊಂಬೆಗೆ, ಹಾಯ್ ಹೇಳು ಗೊಂಬೆ, ಮುದ್ದು ಗೊಂಬೆ.
ಯೂಟ್ಯೂಬ್
ಯಾರದು? ಆ? ಆ, ಆ, ಆ.
ಅರವತ್ತೈದು
ಆ? ಯಾರದು ಗೊಂಬೆ? ಹೇಳುವ, ಹಾಯ್ ಹೇಳುವ ಮುದ್ದು ಗೊಂಬೆ ಯಾರದು? ಹಾಯ್. ಏಯ್, ಇಲ್ಲಿ ಹೇಳಲ್ಲ ನೀನು, ಇಲ್ಲಿ ಹಾಯ್ ಹಾಯ್ ಚಿನ್ನ ಮಾರಿ. ಏ ವೀರು, ಹಾಯ್ ಮಾಡು ನೀನು. ವೀರು ವೀರು, ಏಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹ್ಯಾಂಡ್ಲಿಂಗ್ ಎಲ್ಲ ನಂದು.
ಅವ್ನ ಕೊಂಬೆ ಹಿಡ್ಕೊಂಡವನೇ ಅಂತ. ಮೂರು ಪುಟಾಣಿ ಇವೆ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಚಿಕ್ಕ ಪುಟಾಣಿ, ಇಲ್ಲ ಎರಡು. ಓ, ಎತ್ಕೋತಾನೆ ವೀರು.
ತಿಂಗಳಿಗೆ.
ಹಾಯ್ ಹೇಳವ, ಹಾಯ್. ಇದೊಂದು ಚೂರು ದೊಡ್ಡದು, ಇದೊಂದು ಸ್ವಲ್ಪ ಚಿಕ್ಕದು, ಇದೊಂದು ಚೂರು ಚಿಕ್ಕದು. ಮೂರು ಪುಟಾಣಿಗಳು ಅದು.
ರೆಕಾರ್ಡ್ ಆಯ್ತಾಯ್ತಾ?
ನಾಲ್ಕು ನಿಮಿಷ ಆಯ್ತು. ಇನ್ನ ಎಷ್ಟೊತ್ತು ಬೇಕಾ ಸ್ವಾತಿ?
ನಂದು ಇನ್ನೊಂದು ಉಲ್ಟಾ ಹಾಕ್ಬೇಕು.
ಆ?
ಬೇಗ ಆಗುತ್ತೆ.
ಯಪ್ಪ, ಎರಡು ಮೂರು ಅವರ್ ಬೇಕಾ?
ಒಂದ್ ಅರ್ಧ ಅವರ್.
ಅದಕ್ಕೆ ನೀವೇ ಫಸ್ಟ್ ಕುತ್ಕೊಂಡ್ಬಿಟ್ಟಿದ್ರೆ ಬೇಗ ಆಗುತ್ತೆ.
ಆ?
ಇವರು. ಅಜ್ಜಿಗೆ
ಹೇಳವ ಹೇಳವ. ಹಾಯ್ ಗೊಂಬೆ.
ಹಾಯ್ ಮಾಡ್ಬಿಡು, ಹಾಯ್ ಮಾಡ್ಬಿಡು.
ಈಗ I I I I ಮಾಡುವ ಅಮ್ಮ ಮಾಡುವ. ಚಿನ್ನವಾರಿ.
ಹಾ? ನನ್ನ ತಮ್ಮನ್ ಮದ್ವೆಗೆ ಆಗ್ತಾ ಇದೀನಿ ಇವಾಗ, ಬಿಟ್ರೆ ಇನ್ ಯಾವಾಗ ಆಗ್ತೀನೇನೋ ಯಾರು ಗೊತ್ತು.
ಅದೇ.
ಅದಕ್ಕೆ ಹಾಕ್ಸ್ಕೊಡ್ತೀನಿ.
ಆ?
ಅದಕ್ಕೆ ಹಾಕ್ಸ್ಕೊಬಿಡ ಅಲ್ವಾ? ಇನ್ನು ಹಿಂಗೆಲ್ಲ ಯಾರು ಹಾಕ್ಸ್ಕೊತಾರೆ? ಏನೋ ಚಿಕ್ಕ ಪುಟ್ಟದ್ ಏನಾದ್ರು ಒಂಚೂರು.
ಸಿಂಪಲ್ ಆಗಿ ಹಾಕ್ಸ್ಕೊತಾರೆ. ಇದೇ ಬಟ್ಟೆಗೆ ಮಾಡ್ಕೋತೀಯ ಕಣೆ ಸ್ವಾತಿ. ಚಾಯ್ ಚಾಯ್ ಅಲ್ಲೋಡು ಅಲ್ಲೋ. ಊಟ ತಿನ್ಲಪ್ಪ ಎಲ್ಲ. ದೃಷ್ಟಿ ತೆಗ್ದ.
ಅಪ್ಪ ಕೇಳ್ತಾರೆ, ಮುತ್ತ ಕಟ್ಕೊಂಡು ಹೋಗ್ಲಿ ಅಜ್ಜಿಗೆ.